ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಆವರಣದಲ್ಲಿ ದೇವನಹಳ್ಳಿ ತಾಲೂಕು ಪಂಚಾಯತ್ ಸಹಯೋಗದ ಅಡಿಯಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ಮತ್ತು ಮಹಿಳಾ ಮಕ್ಕಳ ಗ್ರಾಮ ಸಭೆ ಹಾಗೂ ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆ ನಡೆಯಿತು. ಯಲಿಯೂರು ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ, ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ, ವಿಶೇಷ ಚೇತನರ ಸಮನ್ವಯ ಗ್ರಾಮ ಸಭೆ ಕಾರ್ಯಕ್ರಮವನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಚನ್ನಳ್ಳಿ ಬಿ ರಾಜಣ್ಣನವರು, ಯಲಿಯೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಆಂಜಿನಮ್ಮ ನಾರಾಯಣಸ್ವಾಮಿ ಹಾಗೆ ಯಲಿಯೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿ, ಕಾರ್ಯದರ್ಶಿ ಮೋಹನ್ ಕುಮಾರ್, ಯಲಿಯೂರು ಗ್ರಾಮ ಪಂಚಾಯಿತಿ ಸಭೆಯ ನೋಡಲ್ ಅಧಿಕಾರಿ ಶ್ರೀಮತಿ ಸುಧಾರವರು, ಸದಸ್ಯರುಗಳಾದ ಸೊನ್ನೇಗೌಡ, ಕೆಎಂ ನೇತ್ರಾವತಿ, ಪವಿತ್ರ ನಾರಾಯಣಸ್ವಾಮಿ, ರೂಪಾ ಆನಂದ, ಸುನೀಲ್, ಲಕ್ಷ್ಮೀದೇವಮ್ಮ, ಪ್ರಿಯಾಂಕಾ, ಲಕ್ಷ್ಮೀ ನರಸಮ್ಮ, ವೆಂಕಟೇಶಪ್ಪ, ಆರೋಗ್ಯಾಧಿಕಾರಿ ನವೀನ್ ಗೌಡ, ಶ್ರುತಿ, ಸಿಡಿಪಿ ಸುನೀತಾ, ಸಿಆರ್ಪಿ ರಮೇಶ್, ರೇಷ್ಮೆ ಇಲಾಖೆ ಪ್ರಭಾಕರ್, ಸೋಮಶೇಖರ್, ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು, ಆಶಾ ಕಾರ್ಯಕರ್ತೆಯರು, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಜರಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮೊದಲನೇ ಹಂತದ ಗ್ರಾಮ ಸಭೆಯಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿ ಬಿಎ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, 2025-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಇನ್ನಿತರ ಸರ್ಕಾರಿ ಯೋಜನೆಗಳು ಫಲಾನುಭವಿಗಳ ಪಟ್ಟಿಯನ್ನು ಗುರುತಿಸಲಾಗುವುದು ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹಾಗೂ ಇತರೆ ಯೋಜನೆಗಳು ಕಾಮಗಾರಿಯ ಕ್ರಿಯಾ ಯೋಜನೆಗಳನ್ನು ಅನುಮೋದಿಸಲು ಹಾಗೂ ಇತರೆ ಇಲಾಖೆಗಳಿಗೆ ಸಂಬಂಧಪಟ್ಟ ಸವಲತ್ತುಗಳು ಅನುಮೋದಿಸಲು ಗ್ರಾಮ ಸಭೆಯಿಂದ ಎಲ್ಲ ಗೌರವಾನ್ವಿತ ಚುನಾಯಿತ ಸದಸ್ಯರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸಿದರು.
60-40 ಅನುಪಾತದಲ್ಲಿ ಕಾಮಗಾರಿಗಳು ಮಾಡಬೇಕಾಗಿರ್ತೈತಿ. ಇದರಲ್ಲಿ ಏನು 60% ಅಂದ್ರೆ ಅದರಲ್ಲಿ ಮಾನವ ದಿನಗೂಲಿ ಹೊಂದಿರ್ತದೆ 60%, 40% ಮೆಟೀರಿಯಲ್ ಓರಿಯೆಂಟೆಡ್ ಆಗಿರ್ತೈತೆ. ಈ ಪ್ರಸಕ್ತ ಸಾಲಿನಲ್ಲಿ ನಮಗೇನು 2025-26ನೇ ಸಾಲಿನಲ್ಲಿ ಒಟ್ಟು 13,350 ಮಾನವ ದಿನಗಳ ಗುರಿಯನ್ನು ನೀಡಿದ್ದು, ಅದರಲ್ಲಿ ನಾವು ಪ್ರೆಸೆಂಟು ಈ ಜನವರಿ ತಿಂಗಳ ಅಂತ್ಯಕ್ಕೆ ನಮಗೆ 12,803 ಮಾನವ ದಿನಗಳನ್ನು ಸಂಪೂರ್ಣವಾಗಿ ಮಾಡ್ಬೇಕಂತ ಕೊಟ್ಟಿರ್ತಾರೆ. ಅದರಂತೆ ನಾವು 95.90% ಮಾನವ ದಿನಗಳನ್ನು ಸೃಜನೆ ಮಾಡಿರ್ತೇವೆ.
ಅದೇ ರೀತಿಯಾಗಿ ಈ ಗ್ರಾಮಗಳಲ್ಲಿ ಏನು ವಸತಿ ಯೋಜನೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು PMA Pradhan Mantri Awas ಯೋಜನೆ ಅಡಿಯಲ್ಲಿ ಏನು 120 ಏನು ಹೌಸ್ಲೆಸ್ ಸೈಟ್ಲೆಸ್ ಮನೆಗಳನ್ನು ನಾವು ಗುರುತಿಸಿದ್ದು, ಈಗಾಗಲೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಪಲ್ಲಿ GPS ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿರ್ತೈತೆ. ಅದನ್ನು ಏನು ಈ ವಸತಿ ಬಿಡುಗಡೆಯಾದ ಸಂದರ್ಭದಲ್ಲಿ ಪ್ರಯಾರಿಟಿ ವೈಸ್ ಅದನ್ನು ಸಹ ನಾವು ಅದನ್ನು ಆಯ್ಕೆ ಮಾಡೋದು ಆನ್ಲೈನಲ್ಲಿ ಅವಕಾಶ ಕಲ್ಪಿಸಲಾಗಿರ್ತದೆ.
ನಂತರ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಚನ್ನಳ್ಳಿ ಬಿ ರಾಜಣ್ಣನವರು ಮಾತನಾಡಿ,
ಪಂಚಾಯತಿಗೆ ಬರ್ತಕ್ಕಂಥ ವರಮಾನನೂ ಕೂಡ ಕಡಿಮೆ ಆಗಿದೆ. ನೀವು ಟ್ಯಾಕ್ಸ್ ಕೊಟ್ಟದ್ದು ಗೌರ್ಮೆಂಟ್ ಇಂದ ಏನಾದ್ರೂ ಬರುವಂತಂದ್ರೆ ಅದರಲ್ಲೇ ಕೂಡ ಇವ್ರ ಕೆಲಸ ಕಾರ್ಯಗಳು ಮಾಡ್ಬೇಕಾಗ್ತದೆ, ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಇವತ್ತು ಮಶಾಣ ನಾನು ಹೋಗಿದ್ದೆ, ನಮ್ ಕಿಷ್ಟಪ್ಪನವ್ರು ತೀರೋದಾಗ ಪಾಪ ಮಶಾಣಕ್ಕೆ ನಾನು ಇದ್ದೆ ಅಲ್ಲಿ.
ನಿಮ್ಮ ಜಾಬ್ರು ಕೇಳಿದ್ರೆ ನಾವು ಇದು ಕೊಡ್ತಾ ಇದ್ದೀರಿ ಅವ್ರೇನು ಮಾಡ್ತಾರೆ
ಅಲ್ಲಿ ಬಹಳ ಕಷ್ಟ ಅಲ್ಲಿ ನಿಜವಾಗ.
ಆಯಮ್ಮನೇನು ಮಾತಾಡಿಲ್ಲ.
ಈಗ ಆಯ್ತು, ಅಲ್ಲಿ ಬೇಲಿಗಳೆಲ್ಲ ಜಾಲಿದು ಬೇಲಿಗಳೆಲ್ಲ ಸಾಕಷ್ಟು ಬೆಳ್ಕೊಂಡಿದ್ದಾವೆ.
ಹಾಂ, ಕೊಟ್ಟಿದ್ದೀರಿ ಅಂತ ಹೇಳ್ತಾರೆ.
ಅದನ್ನು ಕ್ಲೀನ್ ಮಾಡಬೇಕಾಗಿರೋದು ಪಾಪ ಭಗವಂತಪ್ಪನೋ ಇನ್ನ ನಮ್ಮ ಗೌಂಡು ಎಲ್ಲ ಕೂಡ ಕೇಳಿದ್ದೀರಿ.
ಅವ್ರು ಹೆಂಗಂತ ಹೇಳ್ತಾರೆ, ನಾವು ಕೊಟ್ಟಿದ್ದೀವಿ ಕಮಿಟಿಗೆ.
ಅದು ಕ್ಲೀನ್ ಮಾಡೋಂಥದ್ದು ಜವಾಬ್ದಾರಿ ತಗೊಂಡು ಪಂಚಾಯತಿಯವರು ನಮ್ಮ PDO ಅವರು ಅದನ್ನು ಮಾಡ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.